Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಅಪ್ಡೇಟ್ ಸಿಗುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡ್ತೀನಿ, ನನ್ನ ಸಪೋರ್ಟ್ ಮಾಡ್ತಿರೋ ನನ್ನ ಸಬ್ಸ್ಕ್ರೈಬರ್ಸ್ಗೆ thank you ಅಂತ ಹೇಳ್ತೀನಿ. ಇವತ್ತು ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿರುವ ಶನಿ ಗೋಚಾರದ ಫಲಗಳು ಈ ಸೀರೀಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ವೃಷಭ ರಾಶಿಯವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಬದಲಾವಣೆ ಏನೇನು ತಂದುಕೊಡುತ್ತೆ ಇವ್ರ ಜೀವನದಲ್ಲಿ ಬದಲಾವಣೆಗಳನ್ನ, ಒಳ್ಳೇದ ಕೆಟ್ಟದ್ದ, ಈ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಶನಿ ಮೂರು ಆರು ಹನ್ನೊಂದು ಈ ಮನೆಗಳಲ್ಲಿ ತುಂಬ ಒಳ್ಳೆ ರಿಸಲ್ಟ್ಸ್ನ ಕೊಡ್ತಾನೆ. ಸೊ ಮೂರು ಆರು ಹನ್ನೊಂದನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಿರುವ, ಗೋಚಾರ ಆಗ್ತಿರುವ ರಾಶಿಗಳಿಗೆ ಜಾಕ್ಪಾಟ್ ಅಂತ ಹೇಳ್ಬೋದು. ಆ ಮೂರು ರಾಶಿಗಳು ಯಾವುದು? ಅದರಲ್ಲಿ ತುಲಾ ರಾಶಿ ಒಂದು, ಮಕರ ರಾಶಿ ಇನ್ನೊಂದು ಮತ್ತು ವೃಷಭ ರಾಶಿ. ಮಕರ ರಾಶಿಗೆ ಮೂರನೇ ಮನೆ, ಅವರಿಗೆ ಸಾಡೆ ಸಾತಿ ಕಂಪ್ಲೀಟ್ ಆಗಿದೆ. ಇನ್ನು ತುಲಾ ರಾಶಿಯವರಿಗೆ ಆರನೇ ಮನೆ, ಅವರಿಗೆ ಪಂಚಮ ಶನಿ ಕಂಪ್ಲೀಟ್ ಆಗಿದೆ. ಇನ್ನು ವೃಷಭ ರಾಶಿಯವರಿಗೆ ಹನ್ನೊಂದನೇ ಮನೆ. ಸೊ ಈ ಮೂರು ರಾಶಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಜಾಕ್ಪಾಟು, ಗೋಲ್ಡನ್ ಪೀರಿಯಡ್ ಅಂತಾನೆ ಹೇಳ್ಬೋದು. ವೃಷಭ ರಾಶಿಯವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಶನಿ ಹತ್ತನೇ ಮನೆಯಲ್ಲಿರ್ತಾನೆ. ಹತ್ತನೇ ಮನೆಯಲ್ಲೂ ಏನು ಒಳ್ಳೆ ರಿಸಲ್ಟ್ಸೇ ಕೊಡ್ತಾನೆ, ನೆಗೆಟಿವ್ಸ್ ಜಾಸ್ತಿ ಇಲ್ಲ. ಆದ್ರೂ ಫುಲ್ ಫ್ಲೆಡ್ಜ್ಡ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ನ ಕೊಡೋದಿಲ್ಲ ಶನಿ. ಬಟ್ ಈಗ ನಿಮಗೆ ನಿಮ್ಮ ಹನ್ನೊಂದನೇ ಮನೆಗೆ ಗೋಚಾರ ಆಗ್ತಾ ಇದ್ದಾನೆ ಶನಿ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ಹನ್ನೊಂದನೇ ಮನೆಯಾದ ಮೀನರಾಶಿಗೆ ಬರ್ತಾನೆ. ಇದು best position, one of the best position ಶನಿಗೆ. ಮತ್ತು ಶನಿಗೂ ನಿಮ್ಮ ರಾಶ್ಯಾಧಿಪತಿಯ ರಿಲೇಶನ್ಶಿಪ್ ಹೇಗಿದೆ? ನಿಮ್ಮ ರಾಶ್ಯಾಧಿಪತಿ ಬಂದ್ಬಿಟ್ಟು ಶುಕ್ರ. ಶುಕ್ರ ಪರಮ ಮಿತ್ರ ಶನಿಗೆ. ಸೊ ಆ ಕಾರಣದಿಂದ ತುಲಾ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ, ಮಕರ ಮತ್ತು ಕುಂಭ ರಾಶಿಯವರಿಗೆ ಎಂಥ ನೆಗೆಟಿವ್ ಪೊಸಿಷನ್ ಇದ್ರೂ ತುಂಬ ಬ್ಯಾಡ್ ರಿಸಲ್ಟ್ಸ್ ಕೊಡೋದಿಲ್ಲ. ವಿಪರೀತ ಎಗರಾಡ್ತಿದ್ರೆ ಅಥವಾ ಒಂದು ಸೊಸೈಟಿಗೆ ಒಂದು ಕಂಟಕ, ಆ ಸಮಾಜಕ್ಕೆ ಒಂದು ಕಂಟಕವಾಗಿ ನೀವು ಪರಿಣಮಿಸಿದ್ರೆ ಮಾತ್ರ ನಿಮಗೆ ನೆಗೆಟಿವ್ ಮಾಡ್ತಾನೆ ಶನಿ. ಸೊ ನೀವು ಎಕ್ಸೆಂಪ್ಟೆಡ್ ರಾಶಿಲೇ ಬರ್ತಾ ಇದ್ದೀರಾ, ನಿಮಗೇನು ಅಷ್ಟು ನೆಗೆಟಿವ್ ಇಲ್ಲ. ಆದರೂ ಏನು ಅಂತ ಏಳಿಗೆ ಆಗಿರಲಿಲ್ಲ ಕಳೆದ ಐದು ವರ್ಷದಿಂದ ವೃಷಭ ರಾಶಿಯವರು. ಈಗ ಅದೆಲ್ಲ ಕಳೀತು, ಗೋಲ್ಡನ್ ಪೀರಿಯಡ್ ಅಂತಾನೆ ನೀವು ಹೇಳ್ಬೋದು. ಯಾಕೆ ಅಂದರೆ ಮಾರ್ಚ್ ನಂತರ ಏಪ್ರಿಲ್ನಲ್ಲಿ ನಿಮಗೆ ಗುರುಬಲ ಕೂಡ ಬರುತ್ತೆ. ಈಗ ವೃಷಭ ರಾಶಿಯಲ್ಲೇ ಗುರು ಇದ್ದಾನೆ. ಜನ್ಮಗುರು ನರೋದುಃಖಂ ಅಂತ ಹೇಳ್ತಾರೆ. So body pain, health issues, tension, stress, ಒಂಥರ ನೆಮ್ಮದಿನೇ ಇಲ್ದಿರೋ ವಾತಾವರಣ, ಎಲ್ಲ ಬಿಸಿ ಬಿಸಿಯಾಗಿ ನಡೀತಿದೆ ಜೀವನದಲ್ಲಿ. ಏನು ಮಾಡ್ತಾ ಇದ್ದೀನಿ ಅಂತಾನೆ ಗೊತ್ತಿಲ್ಲ, ದಿಕ್ಕೇ ಕಾಣದಾಗಿದೆ, ಆ ಪರಿಸ್ಥಿತಿಲಿ ಇದ್ರಿ. ಬಟ್ ಎಲ್ಲವೂ ಸರಿ ಹೋಗುತ್ತೆ. ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶನಿ ವಕ್ರಗತಿ ತ್ಯಾಗ ಮಾಡಿ ಮುಂದಿನ ಮನೆ ಕಡೆಗೆ ಹೊರಟಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗಿಂದ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಶನಿ ನಿಮಗೆ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ ಮಾರ್ಚಿಂದ. ಏನು ಹನ್ನೊಂದನೇ ಮನೆ ಸೂಚಿಸೋದು? ಲಾಭದ ಮನೆ.
ಪ್ಯಾಸಿವ್ ಇನ್ಕಮ್, ಹತ್ತನೇ ಮನೆ ಆಕ್ಟಿವ್ ಇನ್ಕಮ್, ನೀವು ದುಡಿತಾ ಇರೋದ್ರಿಂದ, ನೀವು ಕೆಲಸ ಮಾಡ್ತಾ ಇರೋದ್ರಿಂದ ದುಡಿತಾ ಇರೋ ಇನ್ಕಮ್ಮು. ಆದರೆ ಹನ್ನೊಂದನೇ ಮನೆ ನೀವು ಕೂತ್ರು ಬರುತ್ತಲ್ಲ. ಫಾರ್ ಎಕ್ಸಾಂಪಲ್, ಒಂದು ಮನೆ ಕಟ್ಸಿರ್ತೀರಿ, ಮನೆ ಕಟ್ಟೋದಕ್ಕೆ ಇನ್ವೆಸ್ಟ್ ಮಾಡುವಂಥದ್ದು ನೀವು ಆಕ್ಟಿವ್ ಇನ್ಕಮಲ್ಲಿ ಖರ್ಚು ಮಾಡಿರ್ತೀರಿ. ಮನೆ ಕಟ್ಟಿದ ನಂತರ ಅಲ್ಲಿ ಬಾಡಿಗೆ ಅಥವಾ ಲೀಸಲ್ಲಿ ಬರುತ್ತಲ್ಲ, ಅದು ಹನ್ನೊಂದನೇ ಮನೆ ತೋರಿಸುತ್ತೆ. ಪ್ಯಾಸಿವ್ ಇನ್ಕಮ್, ಕೂತ್ಕೊಂಡು ಸುಮ್ಮನೆ ದುಡ್ಡನ್ನ ಸಂಪಾದನೆ ಮಾಡುವಂಥದ್ದು ಹನ್ನೊಂದನೇ ಮನೆಗೆ ಬರ್ತಾ ಇರೋ ಕಾರಣ ನಿಮ್ಮ ಪ್ಯಾಸಿವ್ ಇನ್ಕಮ್ ಹೆಚ್ಚಾಗುತ್ತೆ. ಪ್ಯಾಸಿವ್ ಇನ್ಕಮ್ದು ಗ್ರೇಟ್ ಸೋರ್ಸ್ ಏನು? ಆನ್ಸೆಸ್ಟ್ರಲ್ ಪ್ರಾಪರ್ಟಿ, ಇನ್ಹೆರಿಟೆನ್ಸು, ಪಿತ್ರಾರ್ಜಿತ ಆಸ್ತಿ ನಿಮಗೆ ಲಭ್ಯ ಆಗತ್ತೆ. ಯಾವುದಾದ್ರೂ ಕೋರ್ಟು ಕಚೇರಿಯಲ್ಲಿ ಕೇಸ್ಗಳು ನಡೀತಾ ಇದ್ರೆ, ನಿಮ್ಮ ಪಾಲುದಾರಿಕೆಯಲ್ಲಿ ಏನಾದರೂ ತೊಂದರೆಗಳಾಗಿ ಲಿಟಿಗೇಷನ್ಗಳಾಗಿದ್ದರೆ, ಯಾವುದಾದ್ರೂ ಒಂದು ಅಗ್ರಿಮೆಂಟ್ ಹಾಕಿದ್ದೀನಿ, ಅದು ಡಾಕ್ಯುಮೆಂಟ್ ಸರಿ ಇಲ್ಲದೆ ಅದು ಫೇಲ್ಯೂರ್ ಆಗಿದೆ, ಹಾಗೇ ಕಂಟಿನ್ಯೂ ಆಗ್ತಿದೆ ಅಂತಂದರೆ ಈಗ ಅದ್ರ ದುಡ್ಡು ಬರುತ್ತೆ, ನಿಮಗೆ ಸಕಲ ಯಶಸ್ಸು ಸಿಗುತ್ತೆ ಭೂಮಿ ವಿಚಾರದಲ್ಲಿ ಅಥವಾ ಕೂತ್ಕೊಂಡು ತಿನ್ನುವಂಥ ದುಡ್ಡು ವಿಚಾರದಲ್ಲಿ. ಅದು ಇನ್ಹೆರಿಟೆನ್ಸೇ ಮೇಜರ್ಲಿ ಇರುತ್ತೆ. ಇನ್ನು ರಿಟೈರ್ ಆದವರು, ರಿಟೈರ್ ಆದವರೇನು ತುಂಬ ದುಡ್ದಿರ್ತಾರೆ, ರಿಟೈರ್ಮೆಂಟ್ ಆದಮೇಲೆ ಪಿ ಎಫ್ ಅಮೌಂಟ್ ಬರುತ್ತೆ, ಸೆಟಲ್ಮೆಂಟ್ ಅಮೌಂಟ್ ಬರುತ್ತೆ, ಇದೆಲ್ಲವೂ ಬರುತ್ತೆ, ಗ್ರ್ಯಾಚುಯಿಟಿ ಬರುತ್ತೆ. ಸೊ ಈ ಥರ ಸೆಟಲ್ಮೆಂಟು ಬರೋ ಚಾನ್ಸಸ್ ಇದೆ. ಇನ್ನು ಪಿ ಎಫ್ದು ಅದೆಲ್ಲ ಸೆಟ್ಲ್ ಆಗಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಆ ಕೇಸು ಈ ಕೇಸು ಯೂನಿಯನ್ ಪ್ರಾಬ್ಲಮ್ಸ್ ಇದೆಲ್ಲ ಸಾಲ್ವ್ ಆಗುತ್ತೆ, ಇವಾಗ ದುಡ್ಡು ಬರುತ್ತೆ. ಸೊ ಕೂತ್ಕೊಂಡು ತಿನ್ನುವಂಥ ಯೋಗ ಬರುತ್ತೆ ವೃಷಭ ರಾಶಿಯವರಿಗೆ. ಕೂತ್ಕೊಂಡು ತಿನ್ನೋದಕ್ಕೆ ಏನೇನು ಫೆಸಿಲಿಟಿ ಬೇಕೋ ಅದೆಲ್ಲವೂ ಬರುತ್ತೆ. ಹಂಗಂತ ಕೂತ್ಕೊಂಡು ತಿನ್ನೋರಿಗೆ ಕುಡಿಕೆ ಹೊಣ್ಣು ಸಾಲದು ಅನ್ನೋದು ಗಾದೆ ಮಾತಿದೆ. ಸೊ ಬಂದಿದ್ದನ್ನ ಜೋಪಾನ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಅದನ್ನ ಇನ್ನಷ್ಟು ರಿಸಲ್ಟ್ಸ್ ಬರೋ ಥರ ಅಥವಾ ರಿಟರ್ನ್ಸ್ ಬರೋ ಥರ ಇನ್ವೆಸ್ಟ್ ಮಾಡುವಂಥದ್ದು ನಿಮ್ಮ ಜವಾಬ್ದಾರಿ. ಭೂಮಿ ಮೇಲೆ ಹಾಕಿ, ಬಟ್ ಭೂಮಿನ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ಕೊಂಡು ನಂತರ ಹಾಕಿ. ಈಗ ಏರಿಯಾಗೆ ಒಬ್ಬೊಬ್ರು ಹುಡುಕೊಂಡಿರ್ತಾರೆ ರಿಯಲ್ ಎಸ್ಟೇಟ್ನವರು, ಹೆಂಗೆ ಮೋಸ ಮಾಡೋದು ಅಂತ ಕಾಯ್ತಾ ಇರ್ತಾರೆ. ಸೊ ನೀವು ದುಡ್ಡು ಹಾಕುವಾಗ ಹತ್ತು ಸರಿ ಪರಿಶೀಲನೆ ಮಾಡಿ ಡಾಕ್ಯುಮೆಂಟ್ಸ್ನ. ಆ ರಿಜಿಸ್ಟರ್ ಆಫ್ ಸಬ್ ರಿಜಿಸ್ಟರ್ ಆಫ್ ಕರೆಕ್ಟಾಗಿದೆ ಹೋಗ್ರಿ, ಎಸತಿ ಹೇಳೋದು ಅಂತ ಅಂದ್ರೂ ಪರವಾಗಿಲ್ಲ, ಬೇಜಾರು ಮಾಡ್ಕೊಂಬೇಡಿ, ದುಡ್ಡು ನಿಮ್ಮದು ಅವ್ರದ್ದಲ್ಲ. ಸೊ ವೆರಿಫಿಕೇಷನ್ ಮಾಡಿಕೊಂಡು ನಂತರ ಇನ್ವೆಸ್ಟ್ಮೆಂಟ್ ಮಾಡಿ. ಇನ್ನು ತೀರ್ಥಕ್ಷೇತ್ರಗಳ ದರ್ಶನ ಕೂಡ ಚಾನ್ಸಸ್ ಇದೆ. ಎಲ್ಲೋ ಒಂದು ದೇವಸ್ಥಾನಕ್ಕೆ ನಾನು ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ಅದು ಹೋಗ್ತೀರಿ, ಇಲ್ಲ ಫಾರಿನ್ ಕಂಟ್ರೀಸ್ಗೆ ಹೋಗ್ಬೇಕು, ನಾನು ಸುತ್ತಾಡ್ಕೊಂಬರ್ಬೇಕು ಅಂತ ಅನ್ಕೊಂಡಿದ್ರೆ ಹೋಗ್ತೀರಿ. ಸೊ ಇದೆಲ್ಲವೂ ಆಪರ್ಚುನಿಟೀಸ್ ಇದೆ. ಇನ್ನು ನೆಕ್ಸ್ಟು ಇದರ ದೃಷ್ಟಿ ಯಾವ್ದ್ರ ಮೇಲೆ ಬೀಳ್ತದೆ ನಿಮಗೆ ಶನಿ ಗೋಚಾರದಿಂದ ಅಂತಂದ್ರೆ ನಿಮ್ಮ ಲಗ್ನದ ಮೇಲೆ ದೃಷ್ಟಿ ಬೀಳ್ತದೆ. ಸೊ ಸ್ವಲ್ಪ ಸ್ಟ್ರೆಸ್ಸು ಇನ್ನಷ್ಟು ಒಂಚೂರು ಜಾಸ್ತಿ ಆಗತ್ತೆ. ಅಂದ್ರೆ ನೆಗೆಟಿವ್ ಸ್ಟ್ರೆಸ್ ಅಂತ ತಿಳ್ಕೊಂಬೇಡಿ, ನಿಮ್ಮನ್ನು ನೀವು ಇಂಪ್ರೂವ್ ಮಾಡ್ಕೊಬೇಕು. There needs there is a need for improvement ಅನ್ನೋ ಥರ ಒಂದು ನಿಮಗೆ ಫೀಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ತುಂಬ ದಪ್ಪ ಇದ್ದೀರಿ ಅಂತ ತಿಳ್ಕೊಳ್ಳಿ, ಏ ನಾನು ಜಿಮ್ಗೆ ಹೋಗ್ಬಿಟ್ಟು ಒಳ್ಳೆ ಬಾಡಿ ಫಿಟ್ನೆಸ್ ಮೇಂಟೈನ್ ಮಾಡಬೇಕಪ್ಪ ಅನ್ನೋದಕ್ಕೆ. ಮತ್ತು ಎಷ್ಟು ಸತಿ ಜಿಮ್ಗೆ ಫೀಸ್ ಕಟ್ಬಿಟ್ಟು ಕೆಲವರು ಹೋಗ್ತಾನೆ ಇರಲ್ಲ ಜಿಮ್ಗೆ, ಬರೀ ಫೀಸ್ ಕಟ್ಟೋದು, ಮನೇಲಿ ಕೂತ್ಕೊಳ್ಳೋದು, ಆ ಟೈಮಿಗೆ ಎಸ್ಕೇಪ್ ಆಗೋದು, ಇದೇ ಮಾಡ್ತಿರ್ತೀರಿ. ಅದೆಲ್ಲ ತಪ್ಪಿ ಇವಾಗ ಕರೆಕ್ಟಾಗಿ ಜಿಮ್ಗೆ ಹೋಗ್ತೀರಿ, ಒಂದು ಫಿಟ್ನೆಸ್ ರಿಜಿಮ್ ಕಾಪಾಡ್ಕೊಳ್ತೀರಿ, ದೇಹ ದಂಡಿಸ್ತೀರಿ ಫಿಟ್ನೆಸ್ ಮೇಂಟೈನ್ ಮಾಡೋಕ್ಕೆ. ಆ ಇಂಟೆನ್ಷನ್ ಬರುತ್ತೆ ನಿಮಗೆ. ಸೊ ಆ ಅಗ್ರೆಷನ್ ಕೂಡ ಬರುತ್ತೆ, ಆ ಪ್ಯಾಷನ್ ಕೂಡ ಬರುತ್ತೆ. ಸೊ ಅದು ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಏಳನೇ ಮನೆಯ ದೃಷ್ಟಿ ಬಂದ್ಬಿಟ್ಟು ನಿಮ್ಮ ಐದನೇ ಮನೆ ಮೇಲೆ ಬೀಳುತ್ತೆ. ಮಕ್ಕಳ ವಿಚಾರ, ಎಜುಕೇಷನ್ ವಿಚಾರ, ಎಜುಕೇಷನ್ ಮಾಡ್ತಿರೋರು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರೋರು ಎಫರ್ಟ್ ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗತ್ತೆ. ಎಫರ್ಟ್ಸ್ ಹಾಕದಷ್ಟು ರಿಸಲ್ಟ್ಸ್ ಬರುತ್ತೆ. ಪಾಸಿಟಿವ್ ಅಂತ ಹೇಳ್ತಾ ಇದ್ದೀರಾ, ಇನ್ನಷ್ಟು ಎಫರ್ಟ್ಸು ಸ್ಟ್ರೆಸ್ಸು ಅಂತ ಹೇಳ್ತಾ ಇದ್ದೀರಾ ಅಂತಲ್ಲ. ಬೇರೆ ಟೈಮಲ್ಲಿ ನೀವು ಎಫರ್ಟ್ಸ್ ಹಾಕಿದ್ರು ರಿಸಲ್ಟ್ ಬರದೇ ಇರ್ಬೋದು, ಬಟ್ ಈಗ ನೀವು ಎಫರ್ಟ್ಸ್ ಹಾಕಿದ್ರೆ ನೀವು ಟೆಂತ್ ರ್ಯಾಂಕ್ ಬರ್ತಿರೋರು ಫಸ್ಟ್ ರ್ಯಾಂಕ್ ಬರ್ತೀರಿ. ಅಷ್ಟು ಒಳ್ಳೆ ಬೆನಿಫಿಷಿಯಲ್ ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡ್ಕೊಡ್ತಾನೆ ಶನಿದೇವ. ಆ ಕಾರಣದಿಂದ ಎಫರ್ಟ್ಸ್ನ ಕಂಟಿನ್ಯೂ ಮಾಡಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಟ್ರೈ ಮಾಡ್ತಾ ಇರೋರು ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೆ ಆಗುವ ಚಾನ್ಸಸ್ ಇದೆ. ಆದರೆ ಗೌರ್ಮೆಂಟ್ ಎಕ್ಸಾಮ್ ಕಂಪ್ಲೀಟ್ ಆಗಿ ನಿಮಗೆ ಜಾಬ್ ಸಿಗಬೇಕು ಅಂದರೆ ನಿಮ್ಮ ಜನ್ಮ ಜಾತಕದಲ್ಲಿ ಶನಿ, ಕುಜ, ಸೂರ್ಯನ ಪೊಸಿಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವರು ಮೂರು ತುಂಬ ಒಳ್ಳೆ ಸ್ಥಾನದಲ್ಲಿ ಇದ್ದರೆ ಅಥವಾ ನೆಗೆಟಿವ್ ಸ್ಥಾನದಲ್ಲಿ ಇಲ್ಲದೇ ಇದ್ದರೆ ಮಾತ್ರ ನಿಮಗೆ ಗೌರ್ಮೆಂಟ್ ಆಪರ್ಚುನಿಟೀಸ್ ಇರುತ್ತೆ, ಆಯಿತಾ? ಅದನ್ನು ಚೆಕ್ ಮಾಡಿಸ್ಕೊಂಡು ನಂತರ ನೀವು ಏನು ಮಾಡಬೇಕು ಅದನ್ನು ಟ್ರೈ ಮಾಡಿ. ಇನ್ನು ನೆಕ್ಸ್ಟು ಅವನ ಹತ್ತನೇ ಮನೆಯ ದೃಷ್ಟಿ ಬಂದ್ಬಿಟ್ಟು ನಿಮ್ಮ ಎಂಟನೇ ಮನೆ ಮೇಲೆ ಬೀಳುತ್ತೆ. ಸ್ವಲ್ಪ ಬಾಡಿ ಹೀಟ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಈಗ ಸ್ಟ್ರೆಸ್ಸಿಂದ ಊಟ ಏನಾದರೂ ತಪ್ಪಿದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ, ಅಸಿಡಿಟಿ ಜಾಸ್ತಿ ಆಗುತ್ತೆ. ಅಸಿಡಿಟಿ ಜಾಸ್ತಿ ಆದರೆ ಅದರಿಂದ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ. ಅದನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು. ನೀರು ಚೆನ್ನಾಗಿ ಕುಡೀರಿ, ಆರೋಗ್ಯದ ಬಗ್ಗೆ ಗಮನ ಇರಲಿ, ಏನು ತೊಂದರೆ ಇಲ್ಲ, ಗಮನ ಇರಲಿ, ಇಗ್ನೋರೆನ್ಸ್ ಬೇಡ, ಆಯಿತಾ? ಅಷ್ಟೇ. ಆರೋಗ್ಯ ಇಂಪ್ರೂವ್ಮೆಂಟ್ಸು ಆಗುತ್ತೆ. ಶನಿ ದೃಷ್ಟಿ ಬೀಳ್ತಾ ಇರೋದ್ರಿಂದ ನೆಗೆಟಿವ್ ಅಂತಾನೆ ಅಲ್ಲ, ಇಷ್ಟು ದಿನದಿಂದ ಏನು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ರಿ ಅದೆಲ್ಲ ಸಾಲ್ವ್ ಆಗೋ ಚಾನ್ಸಸ್ಸು ಇರುತ್ತೆ. ಅಥವಾ ಇಷ್ಟುವರೆಗೂ ಅದಕ್ಕೆ ರೀಸ ಅಂದರೆ ಒಂದು ಡಯಾಗ್ನೋಸಿಸ್ ಮಾಡಲಿಕ್ಕೆ ಒಂದು ಜಾಗನೇ ಸಿಗ್ತಾ ಇರಲಿಲ್ಲ ಅಂತಂದರೆ ಈಗ ಅದರ ಆಪರ್ಚುನಿಟಿ ಸಿಗುತ್ತೆ. ಓಕೆ, ಇದನ್ನು ಹೀಗೆ ಕ್ಯೂರ್ ಮಾಡ್ಬೋದು ಅಂತ ಡಾಕ್ಟರ್ ಹೇಳಿ ಅದಕ್ಕೆ ತಕ್ಕ ಮೆಡಿಸಿನ್ಸ್ ಕೊಡ್ತಾರೆ, ನಿಮಗೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಇಷ್ಟು ದಿನ ಸ್ಟ್ಯಾಗ್ನೆಂಟ್ ಆಗಿದ್ದ ಇಶ್ಯೂಸ್ ಎಲ್ಲ ಸಾಲ್ವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಔಷಧಿಗಳು ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಪಾಸಿಟಿವ್ಸ್ ಇದೆ. ನಾನು ಮೊದಲೇ ಹೇಳದಂತೆ ಶನಿ ಈ ಗೋಚಾರದಲ್ಲಿ ಮೂರು ಜನ ಅದೃಷ್ಟವಂತರಿದ್ದಾರೆ. ಆ ಮೂರು ಜನ ಅದೃಷ್ಟವಂತ ಯಾರು ಅಂತಂದ್ರೆ ತುಲಾ ರಾಶಿಯವರು, ಮಕರ ರಾಶಿಯವರು, ವೃಷಭ ರಾಶಿಯವರು. ಮತ್ತೆ ಈ ಮೂರು ಜನಕ್ಕೂ ಅಂದ್ರೆ ಪ್ರತಿ ಗೋಚಾರದಲ್ಲೂ ಮೂರು ಜನ ಅದೃಷ್ಟರು ಬರ್ತಾರೆ. ಮೂರು ಆರು ಹನ್ನೊಂದು ಯಾರು ಟ್ರಾನ್ಸಿಟ್ ಆಗುತ್ತೋ ಅದು ಬರುತ್ತೆ. ಆದ್ರೆ ಆ ರಾಶಿ ಎಂಥದ್ದು, ಆ ರಾಶಿಯ ಅಧಿಪತಿ ಏನು, ಆ ರಾಶಿಯ ಅಧಿಪತಿ ಜೊತೆ ಶನಿಯ ರಿಲೇಶನ್ಶಿಪ್ ಹೇಗಿದೆ ಅನ್ನೋದ್ರ ಮೇಲೆ ರಿಸಲ್ಟ್ಸ್ ಆಗುತ್ತೆ. ಆದ್ರೆ ಈ ಸತಿ ಅದೃಷ್ಟ ಪಡಿತಾರೋ ಮೂರು ರಾಶಿಗಳು, ಒಂದು ಪರಮ ಮಿತ್ರನಾದ ತುಲಾ ರಾಶಿಯ ಶುಕ್ರಂದು, ಅಲ್ಲೇ ಉಚ್ಚ ಆಗೋದು ಶನಿ. ಇನ್ನೊಂದು ಮಕರ ರಾಶಿ ಅವನ ಸ್ವಂತ ಮನೆ, ಅದು ಹತ್ತನೇ ಮನೆ ಕಾಲಪುರುಷ ಕುಂಡಲದಲ್ಲಿ ತುಂಬಾ ಇಷ್ಟಪಡ್ತಾನೆ ಶನಿ ಅದನ್ನ. ಇನ್ನೊಂದು ವೃಷಭ ರಾಶಿ, ಅದರ ಅಧಿಪತಿಯು ಕೂಡ ಶುಕ್ರನೇ, ಮತ್ತು ಅದು ಬೇರೆ ಭೂತತ್ವ ರಾಶಿಯಾಗಿರೋದ್ರಿಂದ ಸ್ಟೇಬಲ್ ಮೈಂಡೆಡ್ ಪೀಪಲ್ ಇವರು ವೃಷಭ ರಾಶಿಯವರು. ಸೊ ಈ ಮೂರು ಜನಕ್ಕೂ ಮೂರು ವರ್ಷ ತುಂಬಾ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀನಿ. ಫೌಂಡೇಶನ್ಸ್ ಫಾರ್ your life, ನಿಮ್ಮ ಜೀವನ ಮೂರು ವರ್ಷದ ನಂತರ ಹೇಗಿರುತ್ತೆ ಅನ್ನೋ ರೀತಿ ನೀವು ಎಸ್ಟಾಬ್ಲಿಷ್ ಆಗಬೇಕು. ಅನವಶ್ಯಕ ವಿಚಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಡಿ, ಸಿಲ್ಲಿ ಮ್ಯಾಟರ್ಗಳನ್ನ ಬಿಟ್ಟಾಕಿ. ಲೈಫ್ ಚೇಂಜಿಂಗ್ ಡಿಸಿಷನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ತುಂಬ ಯೋಚನೆ ಮಾಡಿ ನಿರ್ಧಾರ ಮಾಡಿ, ಗೋಲ್ಡನ್ ಟೈಮ್ನ ಯೂಸ್ ಮಾಡ್ಕೊಳ್ಳಿ. ಇದಿಷ್ಟು ವೃಷಭ ರಾಶಿಯವರಿಗೆ ಶನಿಯ ಗೋಚಾರದ ಪ್ರತಿಫಲಗಳು. ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಯಾವ ಸ್ಥಾನದಲ್ಲಿದ್ದಾನೆ, ದೋಷ ಪೀಡಿತನಾಗಿದ್ದಾನ, ದೋಷ ಮುಕ್ತನಾಗಿದ್ದಾನ, ಒಳ್ಳೆ ಸ್ಥಾನದಲ್ಲಿದ್ದಾನ, ಇಲ್ಲ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದಾನ, ರಾಜಯೋಗದಲ್ಲಿದ್ದಾನ, ಇದೆಲ್ಲ ತಿಳ್ಕೊಂಡು ಅದರ ನಂತರ ಮತ್ತು ನಿಮ್ಮ ಜನ್ಮ ಜಾತಕದಲ್ಲಿ ಬರ್ತಿರುವ ದಶಾಭುಕ್ತಿ ಮೇಲೆ ನಿಮ್ಮ ರಿಸಲ್ಟ್ಸ್ ಮ್ಯಾಟರ್ ಆಗುತ್ತೆ. ಬಟ್ ಓವರ್ ಆಲ್ ವೃಷಭ ರಾಶಿಗೆ ಚೆನ್ನಾಗಿ ಇರುತ್ತೆ. ಎಷ್ಟು ಪರ್ಸೆಂಟ್ ಚೆನ್ನಾಗಿರುತ್ತೆ ನಿಮ್ಮ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದನ್ನು ಪರಿಶೀಲನೆ ಮಾಡಿಸ್ಕೊಂಡು ಆ ನಂತರ ಪರಿ ಪರಿಹಾರಗಳು ಬೇಕಿದ್ರೆ ಪರಿಹಾರ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ಅದನ್ನು ಇನ್ನಷ್ಟು ಬಲ ಮಾಡ್ಕೋಬೇಕು ಶನಿನ ಅಂದರೆ ಮಾಡ್ಕೊಳ್ಳೋದನ್ನ ನೋಡಿ. ನಾನು ಜನ್ಮ ಜಾತಕ ಪರಿಶೀಲನೆ ಮಾಡ್ಕೊಡ್ತೀನಿ. ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೊಡ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ಇಮೇಲ್ ಅಥವಾ ಮೊಬೈಲ್ ನಂಬರ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್